ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ನಿಮ್ಮ ಲವ್ವರ್ ಬೇಜಾರಾದಾಗ ಅವರಲ್ಲಿ ಇರ್ತಕ್ಕಂಥ ಬದಲಾವಣೆಗಳು ಏನೇನಾಗತ್ತೆ. ಸೊ ನಮ್ಗೆ ಕೆಲವೊಂದ್ಸಲ ಫೈಂಡ್ ಔಟ್ ಮಾಡೋದ್ ಕಷ್ಟ ಆಗ್ಬಿಡುತ್ತೆ. ಬಟ್ ಅವ್ರು ಬೇಜಾರಾದಾಗ ನಾವು ಫೈಂಡ್ ಔಟ್ ಮಾಡಿದಾಗ ಅದನ್ನ ತಿದ್ಕೊಳ್ಳೋಕೆ ಒಂದು ನಮ್ಗೆ ಅವಕಾಶ ಅಂತ. ಬಟ್ ಎಷ್ಟೋ ಜನಗಳಿಗೆ ಅವ್ರು ಬೇಜಾರಾಗೋದೇ ಗೊತ್ತಾಗಲ್ಲ ನಮ್ಗೆ. ಅವಾಗ ಅವರಲ್ಲಿ ಏನ್ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ ನಿಮ್ಗೆ ಐದು ಟಿಪ್ಸ್ ನ ಶೇರ್ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ಪ್ರತಿಯೊಬ್ಬ ಒಂದು ಲವರ್ಸ್ ಮಧ್ಯೆ, ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ, ಸೊ ಈ ತರದೊಂದು ಸಣ್ಣ ಪುಟ್ಟ ಬೇಜಾರು, ಮುನಿಸು, ಕೋಪ ಬರುತ್ತೆ. ಬಟ್ ಸರಿ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಇರುತ್ತೆ. ಬಟ್ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಬದಲಾವಣೆಗಳು ನಮ್ಗೆ ಕಣ್ಣಿಗೆ ಕಾಣ್ಬೇಕಾಗತ್ತೆ. ಸೊ ಕೆಲವರಿಗೆ ಇದು ಫೈಂಡ್ ಔಟ್ ಮಾಡಕ್ ಬಹಳ ಕಷ್ಟ ಆಗ್ತಿರುತ್ತೆ. ಓಕೆ, ಪಾಯಿಂಟ್ ನಂಬರ್ ಒಂದು ಏನು ಅಂತ ಹೇಳಿದ್ರೆ, ಲೈಕ್ ದಿನ ಮಾತಾಡೋ ಮಾತಿಗಿಂತ ಕಡಿಮೆ ಮಾತಾಡ್ತಿದ್ದಾರೆ ಅಂದ್ರೆ ಅಲ್ಲಿ ನೀವು ಅರ್ಥ ಮಾಡ್ಕೊಬೇಕಾಗತ್ತೆ. ಸೊ ಸಮಥಿಂಗ್ ಏನೋ ಅವರಲ್ಲಿ ಬದಲಾವಣೆಗಳಾಗಿದೆ, ಲೈಕ್ ಮನ್ಸಿಗೆ ಏನೋ ಬೇಜಾರಾಗಿದೆ ಅಂತ ಅರ್ಥ. ಎವ್ರಿ ಡೇ ನಗಾಡ್ಕೊಂಡು ಖುಷಿಯಾಗಿ ಮಾತಾಡ್ಕೊಂಡು ನಿಮ್ ಜೊತೆ ಇನ್ನು ಎಕ್ಸ್ಟ್ರಾ ಮಾತಾಡ್ತಾ ಇರ್ತಾರೆ. ಕೆಲವರು ರೆಗ್ಯುಲರ್ಲಿ ಕೆಲವರು ಮಾತಾಡಕ್ಕೆ ಹೋಗಲ್ಲ, ನಾನು ಅವ್ರ ಬಗ್ಗೆ ಹೇಳ್ತಿಲ್ಲ. ಈಗ ಉದಾಹರಣೆ ಕೆಲವರು ವಟವಟ ಅಂತ ಮಾತಾಡ್ತಿರ್ತಾರೆ, ಬೆಳಗಾದ್ರೆ ಅವರೇ ನಿಮ್ ಜೊತೆ ಮಾತಾಡೋದು, ಊಟ ಆಯ್ತಾ, ತಿಂಡಿ ಆಯ್ತಾ, ಅದು ಇದು ಎಲ್ಲಾ ಮಾತಾಡ್ತಿರ್ತಾರೆ. ಹೊರಗಡೆ ಆಗಿರೋ ಬಿಸ್ನೆಸ್, ಕಾಮಿಡಿ, ಗಲಾಟೆ, ಪಕ್ಕದ ಮನೆದು ಎಲ್ಲ ಮಾತಾಡ್ತಾರೆ. ಬಟ್ ನೆಕ್ಸ್ಟ್ ಡೇ ಮಾತ್ ಆ ಮಾತಿಗಿಂತ ರುಟೀನ್ ನಿಮ್ಗೆ ಗೊತ್ತಿರುತ್ತೆ, ಅವ್ರ ರುಟೀನ್ ಏನ್ ಮಾತು ಬರ್ತಾ ಇರುತ್ತೆ ಅಂತ ಹೇಳಿ. ಬಟ್ ಅದ್ರಲ್ಲಿ ಸ್ವಲ್ಪ ಚೇಂಜಸ್ ಆಗ್ತಾ ಇದ್ರೆ ಒಂದ್ ಕಡೆ ನಿಮಗೆ ಏನ್ ಅನ್ಸುತ್ತೆ, ಯಾ ಏನೋ ಬದಲಾವಣೆ ಆಗಿದಿಲ್ಲ ಅಂತ ಅಲ್ಲಿ ತಿಳ್ಕೊಬೇಕು ನೀವು. ಮನ್ಸಿಗೆ ಬೇಜಾರಾದಾಗ ಮಾತ್ರ ಮನುಷ್ಯ ಆತರ ಬಿಹೇವ್ ಮಾಡಕ್ ಸಾಧ್ಯ. ಇದು ಸೈಕಾಲಜಿ ಹೇಳ್ತಾ ಇದೆ. ಬಟ್ ಅಂಡ್ ನೀವು ಅಬ್ಸರ್ವೇಷನ್ ನಿಮ್ಗೆ ಪ್ರಾಕ್ಟಿಕಲ್ ಅನುಭವನೂ ಆಗಿರೋದೇನು, ಆತರ ಮನ್ಸಿಗೆ ಬೇಜಾರಾದಾಗ ಮಾತ್ರ ಒಬ್ಬ ಮನುಷ್ಯ ಹಾಗೆ ಮಾಡ್ಲಿಕ್ಕೆ ಸಾಧ್ಯ. ಸುಖ ಸುಮ್ಮನೆ ಯಾರು ಹಂಗ್ ಮಾಡಕ್ ಸಾಧ್ಯ ಇಲ್ಲ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನು ಗೊತ್ತಾ, ಮುಖದಲ್ಲಿ ನಗು ಇಲ್ಲ ಅಂದ್ರೆ ಇದು ವೆರಿ ಇಂಪಾರ್ಟೆಂಟ್ ಆಗತ್ತೆ. ಲೈಕ್ ಈಗ ಮುಖ ಮಾತಾಡ್ತಾರೆ, ಮಾತ್ ಕಮ್ಮಿ ಆಗಿರತ್ತೆ, ಮಾತಾಡ್ತಾ ಮಾತಾಡ್ತಾ ಏನಾಗತ್ತೆ, ಮುಖದಲ್ಲಿ ನಗು ನಗು ಕಡಿಮೆ ಆಗ್ತಾ ಬಂದಿರತ್ತೆ. ಅವತ್ತಿನ ದಿನ ಬೇಜಾರಾದಾಗ ಬೇಜಾರಾದಾಗ ಯಾರು ಕೂಡ ಜಸ್ಟ್ ಕೋಪ ಹ್ಮ್ ಆತರ ಮುಖ ಕಾಣ್ತಿರತ್ತೆ, ಲೈಕ್ ಉಮ್ ಅಂದಿರ್ತಾರೆ. ಸೊ ಆವಾಗ ನೀವ್ ಅರ್ಥ ಮಾಡ್ಕೋಬೇಕು, ನಗುನು ಇಲ್ಲ ಮಾತು ಕಮ್ಮಿ ಆಗಿದೆ ಅಂದ್ರೆ ಸಮಥಿಂಗ್ ಏನೋ ಆಗಿರ್ಬೇಕೆ. ನೀವು ಅವಾಗ ಸ್ವಲ್ಪ ರಿಮೈಂಡ್ ಹೋಗ್ಬೇಕು, ಏನೋ ಮಿಸ್ಟೇಕ್ ಆಗಿದೆ, ಹೆಂಗಾರು ಮಾಡಿ ಕೇಳ್ಬಿಟ್ಟು ಮಾತಾಡಿ ಸರಿಪಡಿಸ್ಕೊಳ್ಳೋಣ ಅಂತ ನಿಮ್ಗೆ ಬರ್ಬೇಕು ಆಕ್ಚುಲಿ. ಆ ಟೈಮಲ್ಲಿ ಅವ್ರಿಗೆ ಬೇಜಾರಾದಾಗ ಏನ್ ಬೇಜಾರಾಗಿದೆ, ಏನ್ ಮಾಡಿದೀವಿ, ನಾನೇನಾರು ಮಾಡ್ಬಿಟ್ನಾ ಹೇಳು, ತಿದ್ಕೋತೀನಿ. ನೋಡಿ, ನಿಮ್ಮಲ್ಲಿ ಯಾವಾಗ ತಿದ್ಕೋತೀನಿ ಅಂತ ಪದ ಬರಲ್ವೋ ಈಗೋ ಇದೆ ಅಂತ ಅರ್ಥ. ಹೇಳಿ, ಏನು ಆಗಲ್ಲ. ಏನಾಗತ್ತೆ, ಈಗ ಬಾಳಿ ಬದುಕಕ್ಕೆ ಅಥವಾ ಒಂದಾಗಿ ಚೆನ್ನಾಗಿರ್ಬೇಕು ಅಂತಾನೆ ಲವ್ ಅಥವಾ ಮದ್ವೆ ಆಗಿರ್ತೀವಿ ಅಂದ್ಮೇಲೆ ಬದಲಾವಣೆ ಮಾಡ್ಕೊಳ್ಳೋದು ತಪ್ಪೇನಿದೆ? ಓಕೆ, ಸೊ ಏನಾಗುತ್ತೆ, ಕೆಲವ್ರು ಹೇಳೋದಿಲ್ಲ, ತಿದ್ಕೊಳ್ಳೋದು ಏನ್ ಹೇಳಿದ್ರು ಅವ್ರದ್ದು ಅವ್ರದ್ದವ್ರದ್ದೇ ಮಾಡ್ತಿರ್ತಾರೆ. ಹಂಗಲ್ಲ ಆಕ್ಚುಲಿ ಬದಲಾಗಬೇಕು. ಓಕೆ ಆಯ್ತು, ತಿದ್ಕೋತೀನಿ ಹೇಳಪ್ಪ, ಗೊತ್ತಿಲ್ದಿರ ಆಗ್ಬಿಡ್ತವೆ ಅಂತೇಳಿ. ಇದೇನಾಗತ್ತೆ, ನಿಮ್ಮ ಈಗೋ ಅಲ್ಲಿ ಪೂರ್ತಿ ಮೈನಸ್ ಇದ್ದಾಗ ಮಾತ್ರ ಹಿಂಗ್ ಮಾತಾಡಕ್ ಸಾಧ್ಯ. ಏಯ್ ನಾನ್ ಕರೆಕ್ಟ್ ಆಗಿದ್ದೀನಿ, ಇಷ್ಟಿಷ್ಟೆಲ್ಲ ಕೋಪ ಹುಡುಕ್ತಾನೆ, ಇಷ್ಟಿಷ್ಟೆಲ್ಲ ಜಗಳ ತೆಗಿತಾನೆ ಅಲ್ಲ. ತುಂಬಾ ಇಷ್ಟಪಟ್ಟವರು ನಮ್ ಜೊತೆಗೆ ಹಿಂಗಿರ್ಬೇಕು ಅನ್ನೋದು ಅವ್ರಿಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಹಂಗಾಗಿ ಇವರು ಹಂಗ್ ಬಿಹೇವ್ ಮಾಡ್ತಿರ್ತಾರೆ. ನೀವು ಬದಲಾವಣೆ ಮಾಡ್ಕೊಳ್ಳುವಂತ ಮೆಂಟಾಲಿಟಿ ನಿಮ್ಮಲ್ಲಿ ಬರ್ಬೇಕು ಆಕ್ಚುಲಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಬಾಡಿ ಲ್ಯಾಂಗ್ವೇಜ್ ನೆಗೆಟಿವ್ ಇರ್ತಾ ಇರುತ್ತೆ. ಲೈಕ್ ದಾರ್ಜಿ ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ ನಾವೆಲ್ಲ. ಎಕ್ಸಾಂಪಲ್ ಹೆಂಗೆ ಅಂದ್ರೆ, ಈಗ ನೀವೇನೋ ಅವರಿಗೆ ಕರಿತಿರ್ತೀರಿ, ಮಾಡ್ತಿರ್ತೀರಿ, ಹೋಗೋ ಒಂದು ವೇ ಬೇರೆ ಇರುತ್ತೆ, ಕುತ್ಕೊಳ್ಳೋ ವೇ ಬೇರೆ ಇರುತ್ತೆ, ಕೂತಿರೋ ವೇ ಅಥವಾ ಮಲಗ್ಬಿಟ್ಟಿರ್ತಾರೆ, ಏನೋ ಒಂದು ಲೈಕ್ ದುಃಖದಲ್ಲಿದ್ದೀನಿ, ಬೇಜಾರಲ್ಲಿ ಏನೋ ಒಂದು ರೀಸನ್ ಕೊಟ್ಬಿಟ್ಟು ಮಲಗ್ತಾರೆ, ಏನೋ ಒಂದು ರೀಸನ್ ಹೇಳ್ಬಿಟ್ಟು ಹೆಂಗೆಂಗೋ ಕುತ್ಕೊಳ್ಳೋದು, ನಡ್ಕೊಳ್ಳೋದು. ಇದಕ್ಕೆ ಬಾಡಿ ಲ್ಯಾಂಗ್ವೇಜ್ ಅಲ್ಲೇ ಗೊತ್ತಾಗತ್ತೆ ನಮ್ಗೆ, ಓಕೆ ಫೈನ್ ಇವರು not fine ಅಂತ ಹೇಳಿ. ಅದಕ್ಕೆ ಬಿಹೈಂಡ್ ರೀಸನ್ ಮನಸ್ಸು ಚೆನ್ನಾಗಿಲ್ಲ, ಇದು ಫೈಂಡ್ ಔಟ್ ಮಾಡ್ಕೊಳ್ಳೋದು ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಗೊತ್ತಾಗತ್ತೆ, ದೇಹದ ಭಾಷೆ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಏನ್ ಗೊತ್ತಾ, ಇಂಡೈರೆಕ್ಟ್ ಮಾತುಗಳು ಇರ್ತಾ ಇರ್ತವೆ. ಈಗ ಏನಾಗತ್ತೆ, ಇಂಡೈರೆಕ್ಟ್ ಮಾತು ಹೇಗಿರುತ್ತೆ ಹೇಳ ನಿಮ್ಗೆ ನಾನು. ಕಾಮೆ ಮನೆಯಲ್ಲಿ ಆ ಏನು ಏನಂತಾರೆ, ಬೆಕ್ಕಿತ್ತು ಕಾಮೆ ಅಂತ ಹೇಳ್ತೀವಿ ಇನ್ನೊಂದು ಬಾಯಿ ಇನ್ನೊಂದು ಅರ್ಥದಲ್ಲೂ ಬೆಕ್ಕಿತ್ತು ಅಂತ ಹೇಳಿದ್ರೆ ಬೆಕ್ಕಿನ ಮೇಲೆ ಹೇಳುವಂಥದ್ದು, ಅಥವಾ ಎದುರುಗಡೆ ಮನೆಯವರ ಮೇಲೆ ಹೇಳುವಂಥದ್ದು, ಅಥವಾ ಅದೇ ತರ ಎಕ್ಸಾಂಪಲ್ ಕೊಟ್ಟು ಸಿಂಕ್ ಮಾಡಕ್ ಟ್ರೈ ಮಾಡ್ತಿರುವಂತದ್ದು, ಅಥವಾ ಇಂಡೈರೆಕ್ಟ್ಲಿ ಟಾಂಟ್ ಕೊಡೋ ತರ ಮಾತಾಡೋದು, ಈ ತರ ಮಾತುಗಳು ಬರಕ್ ಶುರು ಆಗತ್ತೆ. ಯಾವಾಗ ಇಂಡೈರೆಕ್ಟ್ ಮಾತು ಅಂತ ಹೇಳ್ತೀವಿ, ಆಗ್ಲೂ ಅವ್ರು ಬೇಜಾರಾಗಿರ್ತಾರೆ, ಹೇಳಲ್ಲ. ಕೆಲವರು ಕೆಲವ್ರು ಹೇಳ್ಕೋತಾರೆ, ಆಕ್ಚುಲಿ ಬೇಜಾರ್ ಮಾಡ್ಕೊಂಡವ್ರು ಕೂಡ ಹೇಳ್ಬೇಕು, ಬಟ್ ಕೆಲವ್ರು ಹೇಳಲ್ಲ, ಅವ್ರದೊಂಥರ ಸ್ವಭಾವ ಇರುತ್ತೆ, ಬಟ್ ಹೇಳ್ಬೇಕಾಗಿರುತ್ತೆ ನನ್ನ ಪ್ರಕಾರ. ಓಕೆ, ಈ ತರದ್ದು ನಿಮ್ಗೆ ಮಾತುಗಳು ಬರ್ತಾ ಇದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲೋ ಒಂದ್ ಕಡೆ ಬೇಜಾರಾಗಿರ್ಬೇಕು ಅಂತ. ನೆಕ್ಸ್ಟ್ ಪಾಯಿಂಟ್ ಹೋಗೋಣ, ಲಾಸ್ಟ್ ಪಾಯಿಂಟ್. ರೊಮ್ಯಾಂಟಿಕ್ ಮೂಡ್ ಬಹಳ ಕಡಿಮೆ ಇರುತ್ತೆ. ಆಕ್ಚುಲಿ ಏನ್ ಅಂದ್ರೆ, ಈಗ ಹಸ್ಬೆಂಡ್ ಅಂಡ್ ವೈಫ್ ಆದ್ರೆ romantic life end of the like every day ನಡೀತಾ ಇರುತ್ತೆ ಅವ್ರ ಲೈಫ್ ಅಲ್ಲಿ. ಸೊ ಅದು ಬಹಳ ಕಡಿಮೆ ಆಗಿರುತ್ತೆ. ಸೊ ಲೈಕ್ ಊದ್ಕೊಂಡಿರ್ತಾರೆ, ಹ್ಮ್ ನನಗೆ ಮನಸ್ಸು ಸರಿ ಇಲ್ಲ, ನಂಗೆ ಟಯರ್ಡ್ ಆಗಿ ಲೈಕ್ ಸಮ್ ಲಿಟಲ್ ಬಿಟ್ ಈ ತರದ ಮಾತುಗಳು ಬರುತ್ತೆ. ಅವಾಗ ಅನ್ಕೊಬೇಕು, ಓಹೋ ಬೇಜಾರಾಗಿ. ಮನಸ್ಸು ಚೆನ್ನಾಗಿರ್ಬೇಕಾದ್ರೆ ಟಯರ್ಡ್ ಆದ್ರು ಮೂಡ್ ಇರದೆ ಹೋದ್ರು ಏನೋ ಅವ್ರ ಹತ್ರ ಸನಿಹ ಹೋಗ್ಬೇಕು ಅಂತ ಅನ್ನಿಸ್ಬಾರ್ದು. ಬಟ್ ಸ್ಟಿಲ್ ಸನಿಹ ಹೋಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಮಂತ್ರ ಲೈಕ್ ಮೂಲ ಕಾರಣನೇ ನಿಮ್ಮ ಮನಸ್ಸು ಅಂತ ಅರ್ಥ. ಆ ಮನಸ್ಸು ಬೇಜಾರಾಗಿದೆ, ಅದಕ್ಕೆ ಹಿಂಗ್ ಮಾಡ್ತಿದ್ದಾರೆ ಅಂತ ತಿಳ್ಕೊಬೇಕಾಗತ್ತೆ. ಈ ಐದು ವಿಚಾರ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಲವರ್ ಅಲ್ಲಿ ಅಥವಾ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಅಲ್ಲಿ ನಡೀತಾ ಇದ್ರೆ ಬೇಜಾರ್ ಆಗಿದೆ ಅಂತ ನೀವು ಅರ್ಥ ಮಾಡ್ಕೊಂಡು ಸರಿಪಡಿಸ್ಕೊಳ್ಳಕ್ ಕೂರ್ಸ್ಕೊಂಡು ಮಾತಾಡಿ, ಜಗಳ ಮಾಡಕ್ ಹೋಗ್ಬೇಡಿ. ಓಕೆ, ಅಂಡ್ ಬದಲಾಗ್ಬೇಕು. ನಾನು ಹೇಳ್ತಿರೋದು ಯಾರು ಈಗ ಏನ್ ಹಂಗ ಹಂಗ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಏನ್ ಕಾರಣ, ಏನಾಗ್ಬೇಕು ಹೇಳಿ ಬದಲಾಗೋಣ. ಇಬ್ರು ಕೂತ್ಕೊಳ್ಳಿ, ಓಕೆ ಹಿಂಗ್ ಮಾಡಿದ್ನ ಆಯ್ತು ನೆಕ್ಸ್ಟ್ ತಿಳ್ಕೊತಿ. ಅಲ್ಲಿ ವಾದಕ್ ಹೋಗ್ಲೇಬಾರ್ದು. ಕೆಲವರು ಏ ನಿಂಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ, ನಡ್ಕೊಳಕ್ ಆಗಲ್ವಾ, ಅದ್ ಮಾಡಕ್ಕಾಗಲ್ಲ, ವಾದ ಮಾಡಕ್ ಅವನಲ್ಲಿ ಬೇಜಾರಾಗಿದೆ ಹಿಂಗ್ ಆಗ್ಬೇಕು, ಅದನ್ನ ಓಕೆ ಆಯ್ತು ತಿದ್ಕೋತೀನಿ ಬಿಡಿ, ಮುಗಿದು ಹೋಗುತ್ತೆ ಅಲ್ಲಿಗೆ. ಎಷ್ಟೋ ಜನ ಬೆಳಸಾಕ ಹೋಗ್ತಾರೆ. ಅಂಡ್ ಸ್ನೇಹಿತರೆ, ಸಾರಿ ಹೇಳೋದ್ ಮರ್ತೆ ನಾನು, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.